ಕನ್ನಡದ ಅತಿ ದೊಡ್ಡ ಶೋನ ಕಣ್ಣು ಕೋರೈಸೋ ಪರ್ಫಾರ್ಮೆನ್ಸ್, ಮಿರಮಿರ ಮಿಂಚೋ ಸ್ಟೇಜಲ್ಲಿ ವೈಭವದ ಫಿನಾಲೆ.
Bigboss Finale ಬಂದೇ ಬಿಟ್ಟಿದೆ. ನೂರು ದಿನಗಳ ನಂತರ ಕೂಡ ನಡೆದ ಬಿಗ್ ಬಾಸ್ ಈ ಬಾರಿ ಎಲ್ಲರ ಗಮನ ಸೆಳೀತು, ಮನವನ್ನ ಕೂಡ ಸೆಳೀತು. ಐದು ಜನ ಅಲ್ಲ, ಆರು ಜನ ಕಂಟೆಸ್ಟೆಂಟ್ಗಳು ಫಿನಾಲೆ ವೇದಿಕೆಯಲ್ಲಿರ್ತಾರೆ. ಯಾರು ವಿನ್ನರ್ ಆಗ್ತಾರೆ ಅನ್ನೋ ಕುತೂಹಲದ ಜೊತೆಗೇನೆ ಇವತ್ತು ನಾಳೆ ಪರ್ಫಾರ್ಮೆನ್ಸ್ಗಳ ಝಲಕ್ ಜೋರಾಗಿದೆ. Tanisha ಡಾನ್ಸ್ ಪರ್ಫಾರ್ಮೆನ್ಸ್, ನಮ್ರತಾ, Snehit ಎಲ್ಲರೂ ಕೂಡ ಸಖತ್ತಾಗಿ ಕುಣಿದು ಕುಪ್ಪಳಿಸಿದ್ದಾರೆ. ಪರ್ಫಾರ್ಮೆನ್ಸ್ಗಳಂತೂ ನೋಡೋದಕ್ಕೆ ಸಖತ್ತಾಗಿರುತ್ತೆ. ಇನ್ನು ಕಿಚ್ಚನ ಈ ಒಂದು ಫೈನಲ್ ರೌಂಡ್ ಅಪ್ ಹೇಗಿರುತ್ತೆ ಅನ್ನೋ ಕುತೂಹಲವಂತೂ ಎಲ್ರಿಗೂ ಇದೆ. ಯಾರು ಗೆಲ್ತಾರೆ ಆರರಲ್ಲಿ ಟಾಪ್ ಫೈವ್ ಯಾರು, ಟಾಪ್ ಫೋರ್ ಯಾರು, ಟಾಪ್ ತ್ರೀವರೆಗೂ ಯಾರು ಬರ್ತಾರೆ, ಎರಡು ಕೈಗಳು ಕಿಚ್ಚನ ಎಡ ಬಲದಲ್ಲಿ ಯಾರು ನಿಂತ್ಕೋತಾರೆ, ಕಿಚ್ಚ ಕೈ ಎತ್ತಿ ಯಾರನ್ನ ಟೈಟ್ಲ್ ವಿನ್ನರ್ ಮಾಡ್ತಾರೆ, ಈ ಕ್ಷಣಗಳನ್ನು ನೋಡೋದಿಕ್ಕೆ ಕರ್ನಾಟಕದ ಬಿಗ್ ಬಾಸ್ ಪ್ರಿಯರಂತೂ ರೆಡಿಯಾಗಿದ್ದಾರೆ. ಯಾರಾಗ್ತಾರೆ ಅನ್ನೋ ಕುತೂಹಲ. ಸದ್ಯಕ್ಕೆ ಎಲ್ಲರ ಕಾನ್ಸಂಟ್ರೇಷನ್, ಎಲ್ಲರ ಗಮನ sangeetha ಆಗ್ತಾರಾ, karthik ಆಗ್ತಾರಾ, ಅವರ ಪರವಾಗಿ ಹೆಚ್ಚು ಕಮೆಂಟ್ಸ್ಗಳು ಕಾಣಿಸ್ತಾ ಇದ್ದಾವೆ, ಕಾಂಪ್ಲಿಮೆಂಟ್ಸ್ಗಳು ಕಾಣಿಸ್ತಾ ಇದ್ದಾವೆ. sangeetha ವಿನ್ ಆಗಬೇಕು, ಸಿಂಹಿಣಿ ಅಂತ ಹೇಳ್ತಾ ಇದ್ರೆ, ಪರ್ಸನಾಲಿಟಿ ಒಳ್ಳೆ ವ್ಯಕ್ತಿತ್ವ ಅಂತ ಬಂದರೆ karthik ವಿನ್ ಆಗಬೇಕು ಅಂತ ಹೇಳ್ತಾ ಇದ್ದಾರೆ. ಯಾರು ವಿನ್ ಆಗ್ತಾರೆ ಗೊತ್ತಿಲ್ಲ, ಆದರೆ ಎರಡು ದಿನ ಅಂತೂ ಭರ್ಜರಿ ಎಂಟರ್ಟೈನ್ಮೆಂಟ್. ಸಂಜೆ ಏಳು ಮೂವತ್ತಕ್ಕೆ ಶುರುವಾಗುತ್ತೆ ಕಲರ್ಸ್, ಹಾಗೆ ಏಳು ಮೂವತ್ತರಿಂದ ರಾತ್ರಿ ಹತ್ತು ಗಂಟೆವರೆಗೂ ಕೂಡ ಇರುತ್ತೆ. ಈ ಎರಡು ದಿನಗಳಲ್ಲಿ ಒಬ್ಬೊಬ್ಬರಾಗಿ ಎಲಿಮಿನೇಟ್ ಆಗ್ತಾ ಹೋಗ್ತಾರೆ ಆರು ಜನ. ಆ ನಂತರ ಇಬ್ಬರಲ್ಲಿ ಯಾರು ವಿನ್ನರ್ ಯಾರು ರನ್ನರ್ ಅನ್ನೋದು ಡಿಸೈಡ್ ಆಗುತ್ತೆ. ಆ ಕುತೂಹಲಕ್ಕೆ ಇನ್ನ ಕೆಲವೇ ಗಂಟೆಗಳಷ್ಟೇ ಬಾಕಿ ಇದೆ.